ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವೊಂದು Juice ಮಾಡ್ತೀವಿ. ಅದು ಯಾವ್ದ್ರದ್ದು ಗೊತ್ತುಂಟಾ? ಈ ವೀಳ್ಯದೆಲೆದ್ದು. ನಿಮಗೆ ಗೊತ್ತಿರ್ಬೋದು, ಅಜ್ಜ ಎಲ್ಲ ವೀಳ್ಯದೆಲೆಗೆ ಸುಣ್ಣ ಹಾಕಿ ಮತ್ತೆ ಹೋಳು ಹಾಕಿ ತಿಂತಾರೆ. ಅದು ಒಳ್ಳೇದೌದು. ಸುಣ್ಣ ಹಾಕದೆ ಹೋಳು ಮತ್ತೆ ಈ ವೀಳ್ಯದೆಲೆ ಮಾತ್ರ ತಿಂದು ನುಂಗ್ಬೋದು. ಸುಣ್ಣ ಹಾಕಿದ್ರೆ ತುಪ್ಪಬೇಕಲ್ಲ, ಇದು ಹೆಲ್ತಿಗೆ ತುಂಬ ಒಳ್ಳೇದು ಹೋಳು ಮತ್ತೆ ಇದು ಹೀಗೆ ಮಾತ್ರ ತಿಂದರೆ. ಅದಕ್ಕೆ ನಾವು ಇವತ್ತು ಇದನ್ನು Juice ಮಾಡ್ತೀವಿ, ಆಯ್ತಾ? ಮಾಡು ಫ್ರೆಂಡ್ಸ್. ಮತ್ತು ಇದರಲ್ಲಿ ಒಂದು ಸ್ಪೆಷಲ್ ಅಂತ ಗೊತ್ತುಂಟಾ, ಇದರಲ್ಲಿ ಔಷಧಿ ಗುಣ ಸಹ ಉಂಟು. ಮತ್ತೆ ಇದು ಒಂದು ಮೆಡಿಕಲ್ ಅಂದರೆ ಹೆಲ್ಪ್ಫುಲ್ ಹೆಲ್ತಿಗೆಲ್ಲ. ಅಂದರೆ ಈಗ ಕೆಮ್ಮು, ಪಿತ್ತ, ಶೀತ ಆ ಥರದಕ್ಕೆಲ್ಲ ಇದನ್ನು ರಸ ಮಾಡಿ ಕುಡಿದ್ರೆ ಬೇಗ ಕಡಿಮೆ ಆಗ್ತದಂತೆ. ನೋಡಿ, ಇವತ್ತು ಇದನ್ನು ನಾವು Juice ಮಾಡುವ ಫ್ರೆಂಡ್ಸ್. ನಾವು Juice ಮಾಡೋಕ್ಕಿಂತ ಮೊದಲು ಈಗ ತೊಳೆದಲ್ಲಾಗಿ ನಾವು ತೊಳೆದು ಇಟ್ಟದ್ದು, ಅದಕ್ಕಿಂತ ಮೊದಲು ಇದ್ರ ಉಂಟಲ್ಲ, ಈ ತೊಟ್ಟುಂಟಲ್ಲ, ಅದರನ್ನೆಲ್ಲ ತೆಗೆಯುವ ಫಸ್ಟಿಗೆ. ಮತ್ತು ಕೆಳಗಿಂದ ಸಹ ತೆಗಿಬೇಕು ಸ್ವಲ್ಪ, ಒಂದಿಷ್ಟು ನೋಡಿ. ಈಗ ಎಲ್ಲ ಎಲ್ಲ ತೆಗೆಯುವ ನೋಡಿ ಫ್ರೆಂಡ್ಸ್. ಇಷ್ಟು ಶುಂಠಿ ಮತ್ತು ಇಷ್ಟು ವೀಳ್ಯದೆಲೆ ತಗೊಂಡಿದ್ದೀನಿ. ಈಗ ಹಾಕುವಾಗ ನೀವು ಡೈರೆಕ್ಟ್ ಹಾಕ್ಬೋದು ಬೇಕಾದ್ರೆ. ನಾವು ಇದನ್ನು ಹೀಗೆ ಪೀಸ್ ಪೀಸ್ ಚಿಕ್ಕ ಹೀಗೆ ಮಾಡಿ ಹಾಕ್ತೀವಿ. ಹಿಂಗೆ. ಮತ್ತು ಇಷ್ಟು ಶುಂಠಿ ಅದನ್ನು ನಾವು ಮೊದಲೇ ಕಟ್ ಮಾಡಿ ಇಟ್ಟಿದ್ದೀವಿ. ಹೀಗೆ ಹಾಕಿದ್ದು. ಇನ್ನು ಇದನ್ನು ಗ್ರೈಂಡ್ ಮಾಡುವ. ಬೇಕಾದ್ರೆ ನೀವು ನೀರು ಹಾಕಿ, ನೀರು ಸ್ವಲ್ಪ ಹಾಕಿ, ಹೆಚ್ಚಾಕಬೇಡಿ. ನೋಡಿ ಫ್ರೆಂಡ್ಸ್, ನಾವು ನೀರು ಹಾಕಿ ಆಯ್ತು ಒಂದಿಷ್ಟು ನೋಡಿ. ಈಗ ನಾವು ಇದರಿಗೆ ಮುಚ್ಚಳ ಹಾಕುವ. ಒಳ್ಳೆ ಟೈಟಾಗಿ ಹಾಕಿ, ಮತ್ತೆ ರಟ್ಟಿದ್ರೆ. ನೋಡಿ ಫ್ರೆಂಡ್ಸ್, ಇದು ಹಾಕಿದ್ದು. ನೋಡಿ ಫ್ರೆಂಡ್ಸ್, ಫುಲ್ ನೀರಾಗಿದೆ ನೋಡಿ. ಹೀಗೆ ಆಗಬೇಕು. ಈಗ ನಾವು ಗ್ಲಾಸಿಗೆ ಶಿಫ್ಟ್ ಮಾಡುವ ಇದನ್ನು.
ಹೇಗುಂಟಂತ ಗೊತ್ತಿಲ್ಲ.
ಫ್ರೆಂಡ್ಸ್, ಈಗ ಎಲ್ಲ ಆಯಿತು. ಇದು ಎಂತ ವೀಳ್ಯದೆಲೆ ಎಸೆನ್ಸ್ ನೋಡಿ, ಒಳ್ಳೆ ರಾ ಸ್ಮೆಲ್ ಉಂಟು ನೋಡಿ. ಮತ್ತು ಒಳ್ಳೆ ಖಾರ ಸಹ ಉಂಟು. ಮತ್ತು 2 ಗ್ಲಾಸ್ ಉಂಟು, ಮತ್ತು ನೀರುಂಟು, ಸಕ್ಕರೆ ಉಂಟು, ಉಪ್ಪು ಉಂಟು. ಫಸ್ಟಿಗೆ ನಾವು ಇದು ನೀರು ಹಾಕಿ ಮಾಡುವ. ಅಂದರೆ ಕೆಲವು ಜನಕ್ಕೆ ಈ ಸೋಡಾ ಆಗುದಿಲ್ಲ ಅಲ್ಲ, ಅದಕ್ಕೆ ನಾವು ಫಸ್ಟಿಗೆ ನೀರು ಹಾಕಿ ಮಾಡುವ, ಟೇಸ್ಟ್ ಮಾಡುವ. ತಮ್ಮ ಇದ್ದಾನೆ ಟೇಸ್ಟ್ ಮಾಡಲಿಕ್ಕೆ. ಬನ್ನಿ ಫಸ್ಟಿಗೆ ಹಾಕುವ. ನೀವು ಇಂಥದ್ದು ಗ್ಲಾಸ್ ಇದೆ ತಗೊಳ್ಬೇಕಂತ ಇಲ್ಲ, ಸ್ಟೀಲ್ ಆಗ್ತದೆ. ಬನ್ನಿ ಫ್ರೆಂಡ್ಸ್, Juice ಮಾಡುವ ಈಗ. ಮತ್ತು ಈಗ ಇಲ್ಲಿ ಒಂದು ಡಿಸೈನ್ ಉಂಟಲ್ಲ, ಅಲ್ಲಿ ತನಕ ಅದು ಸ್ವಲ್ಪ ಕೆಳಗೆ ತನಕ ಈ ಎಸೆನ್ಸನ್ನು ಹಾಕು.
ಸಾಕು ನೋಡಿ, ಇಷ್ಟು ಸಾಕು.
ಅವಳೆಷ್ಟು ಉಂಟು ಡಿಸೈನ್ ಹೋಯ್ತಲ್ಲ.
ಮತ್ತು ನಿಮಗೆ ರುಚಿಗೆ ತಕ್ಕಷ್ಟು ಸಕ್ಕರೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನೀರು ಮಿಕ್ಸ್ ಮಾಡಿದರೆ ಆಯ್ತು. ನೋಡಿ ಫ್ರೆಂಡ್ಸ್, ಈಗ Juice ತಯಾರಾಯಿತು. ನಮ್ಮ ಜಡ್ಜಿಗೆ ಕೊಡುವ, ನಮ್ಮ ತಮ್ಮ. ಇದು ಅವನಿಗೆ ಸ್ವಲ್ಪ ಖಾರ ಆಗಿರ್ಬೋದು, ಯಾಕಂದ್ರೆ ಇದು ಒಳ್ಳೆ ರಾ ಸ್ಮೆಲ್ ಉಂಟು ಮತ್ತೆ ಖಾರ ಸಹ ಉಂಟು. ಫ್ರೆಂಡ್ಸ್, ಆ ಸಲ ಸಹ ಒಳ್ಳೇದಿತ್ತು. ಈ ಸಲ ನಮ್ಮ ದೇಸಿ ಸೋಡಾದು ಲೈಮ್ ಸೋಡಿನಾಗೆ ಆಗ್ತದೆ, ಲೈಮ್ ಸೋಡಾದಾಗೆ ಆಗ್ಬೋದು. ಮಾಡುವ ಅದೇ ಸೇಮ್, ಮಾತ್ರ ಅದಕ್ಕೆ ನೀರಿನ ಬದಲು ಸೋಡಾ ಹಾಕೋದು. ನೋಡಿ, ಇಷ್ಟು ಸಾಕು. ಮತ್ತೆ ನನಗೆ ಸಕ್ಕರೆ ಅಷ್ಟು ಇಷ್ಟ ಇಲ್ಲ, ಅದಕ್ಕೆ ಸ್ವಲ್ಪ ಹಾಕ್ತೀನಿ. ಮತ್ತೆ ಉಪ್ಪು ಎಷ್ಟು, ಮತ್ತೆ ಈಗ ಸೋಡಾ.
ಇಷ್ಟ ಇಷ್ಟ ಹಾಕುತ್ತಾರೆ.
ನೋಡಿ ಫ್ರೆಂಡ್ಸ್, ಈಗ ಸೋಡಾ ಹಾಕ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಟೇಸ್ಟ್ ಸೂಪರ್ ಉಂಟು. ಆದ್ರೆ ಇದು ನೊರೆ ಉಂಟಲ್ಲ, ಅದು ಮಾತ್ರ ಸಿಗ್ತಾ ಉಂಟು ಇಲ್ಲಿ.
ಉಂಟು.
ಉಪ್ಪಿತ್ತಲ್ಲ, ಅದಕ್ಕೆ ಅದು ಮೇಲೆ ಬಂದದ್ದಾಗಿರ್ಬೋದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಬೇಕು, ಮತ್ತೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ.
ಅಮ್ಮ, ನಿಲ್ಲಿ, ನಾನು ಕುಡಿದು ನೋಡ್ತೀನಿ.
ಹೋಯ್ತಾ ಬಸ್ ನಿಕಲ್.
ತಮ್ಮ ಬಾ. ಹೇಗುಂಟು? ಅವನು ಇನ್ನೊಮ್ಮೆ ಖಾರ ಆಯ್ತಾ ಅಂತ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ಕಮೆಂಟ್ಸ್ ಹಾಕ್ಬೇಕು ಹೇಗಿತ್ತು ಅಂತ ನೀವು ಮನೆಯಲ್ಲಿ ಮಾಡಿ.
ಬಾಯ್.
ಬಾಯ್.
ಆತಾ.